ಕ್ಲೀನ್ ಹಿಡ್ಕ. ಇದು ಒಂದು ಕರಿ ಚೆಂಡು ಚೆನ್ನಾಗೈತೆ. ಮರಿ ಬಟ್ಲ ಐತೆ, ಹಂಗಂದ್ರೆ ಮರಿ ಗಿರಿ ಚೆನ್ನಾಗೈತೆ. ಎಷ್ಟಿದೆ ರೇಟ್?
ಅಣ್ಣ, 12.5.
12.5. ಆಗಲೇ ನಂದಿದ್ದೆ, ಆಗಲೇ ನಂದಿದ್ದೆ.
ನಿಮಗಾದ್ರೆ ಕಮ್ಮಿ, ನಿಮಗಾದ್ರೆ 12,000.
ನನಗಂದ್ರೆ 12,000 ರೂಪಾಯಿ ನೋಡ್ರಿ. ಮರಿ ಚೆನ್ನಾಗಿದೆ, ಬಟ್ಲ ಇದೆ ಅಷ್ಟೇ. ಬಿಡ. ಕರಿ ಚೆಂಡು ಒಳಗೆ ಕಿವಿ ಅಷ್ಟೇ ನೀಲಿದಾವೆ. ಬಿಡ, ಮರಿ ಬಿಡ, ಮರಿ ಬಿಡು, ಮರಿ ಬಿಡು. 12,500 ರೂಪಾಯಿ ಬರ್ತಾರೆ ಇದು ಹುಚ್ಚ.
ಹಂಗ ಉಗ್ಗಿಯಲ್ಲ ಕಣ, ಹಿಡಿದು ಏನ್ ತಿನ್ನುತ್ತೀನಿ?
ಅಣ್ಣವ್ರು ಕೇಳೋದ ತಡ್ರಿ.
ಹಿಂಗಾರ ಇರ್ಬೇಕು ನಾವು ಕಾಳ ನೀರು ಎತ್ತಲ್ರಿ ಹಂಗಲ್ಲ, ಅದು ಮಾಡ್ತಾ ತಿಂದಿದ್ದು ಒಗಿತು ಅಂತಂದ.
ಹಂಗಲ್ರಿ ಅದು, ಅವ್ರು ಅಣ್ಣವ್ರು ಹೇಳೋದು ಗೊತ್ತಾ, ಮರಿ ಹಿಂಗೈತೆ ಅದು ಹಿಂಗಿಲ್ಲ ಅಂತ ಹೇಳತ್ತಾರ ಅವ್ರು ಅಷ್ಟೇ.
ನಾವು ಕಾಳು ನೀರು ಏನಾರ ಹಾಕಲ್ಲ, ಏನ್ ಮೇಯ್ತೈತೆ ಅದು.
ಹೌದು. ಹಾ, ಫ್ಯೂಚರ್ ಅದು ಗೊತ್ತ. ಅವ್ನ ಮೇಸಿ ಅವನ್ನೆಲ್ಲ ಇದಾದ್ಮೇಲೆ ಅದು ಮುಂದೆ ಆಡ್ದಿದ್ದಿಲ್ಲ, ಅದು ಆಮೇಲದ್ದದು. ಗೊತ್ತಿಲ್ರಿ, ಸುಳ್ಳು ಅದು. ಸುಮ್ಮನೆ ಹೇಳ್ತಾರ ಅದ. ಇಮ್ರಣ ಕೇಳೋದ, ಅವನ್ ಮುಂದೆ ಕೇಳ್ದ ಎಲ್ಲ ಸುಳ್ಳು. ಲೇ ಗೌಡ್ರೆ, ನನಗೆ ಕೊಟ್ಟಿಲ್ಲ ಮರಿ ಅದ. ಪ್ರಶಾಂತ್, ಏನು ರೇಟ್ ಇದಾವ ಪ್ರಶಾಂತ? ಏನು ರೇಟ್ ಇದಾವ?
14 ಹೇಳ್ತಾವ.
14.5.
ಕೇಳೋಣ, 12.5.
ಇಲ್ಲ ಐತೆ ನೋಡ್ರಿ. ಈ ಜಾಲ ಚೆನ್ನಾಗಿ, ಜಾಲ ಎಷ್ಟಿದೆ?
19.5 ಹೇಳ್ತಾವಣ.
ಹ್ಞೂ.
19.5.
ಹಾಂ.
19.5.
19.5. ಚೆನ್ನಾಗೈತೆ ಮರಿ ನೋಡ್ರಿ.
ಜಾಲ ಹೆಬ್ಬಾಳ ಜಾಲ ನೋಡೋಣ.
ಹೌದು.
ಮತ್ತೆ ಅದು ಹೊಸ ತಗೊಂಡು ಫೋನ್ ಏನ್ ಕೊಟ್ಟು ಹೇಳೋದು?
ಮತ್ತೆ ಫೋನ್ ಏನದ? ಹೆಸರು ಏನದ? ಫೋನ್ ಹೆಸರು ಹೇಳು.
ಏ S24. ಇವು ಹೆಂಗಿದಾವ ರೇಟ್? 13.5.
12.5 ಅಂದ್ರೆ ಕೊಡ್ತೇವೆ.
15.5 ನಡೀತೈತಿ ಪಡರ.
15.5 ಒಂದೊಂದು. ಶಿವಣ್ಣ, ಏನು ರೇಟ್ ಇದಾವೆ ಇವು?
8.5 ಅಣ್ಣ. ಕೊಡೋದು 7.5 ಅಂದ್ರೆ ಕೊಡೋದು.
8.5. 6.5 ನಡೀತಾವು.
ಇಲ್ಲ ಅಣ್ಣ.
ಹಾಂ.
7.5 ಅಂದ್ರೆ ಕೊಡೋದು.
ಓಕೆ, 7.5 ಅಂದ್ರೆ ಫೈನಲ್. ಹಾಂ, ಆರಾಮಿದ್ದೀರಿ? ಹಾಂ, ನೀವು ಆರಾಮಿದಿರಲ್ಲ? ನಮಸ್ತೆ ಅಣ್ಣ, ಆರಾಮಿದ್ದೀರಿ? 9.5, 10,000 ರೂಪಾಯಿ.
ಯಾರು? ಏ ಹೊರಗೆ ಬರ್ರಿ, ನೀವೇನು ಎಂಟ್ರಿ ಕೊಟ್ಬಿಟ್ರಲ್ಲ ಒಳಗೆ. ಒಳಗೆ ಎಂಟ್ರಿ ಕೊಟ್ರಿ, ಹೊರಗೆ ಬರ್ರಿ. ಏ ಪ್ರಮೋದ ಒಳಗೆ ಹೋಗಿ ಎಂಟ್ರಿ ಕೊಡತ್ತಾರಲ್ಲಪ್ಪ ಅವ್ರು. ಎಂಟ್ರಿ ಫೀಸ್ ತಗೊಳ್ಳೋ ಅವ್ರ ಕಡೆ. ಟಮಾಟಮ್ ಕಡಿಗೆ ಒಳಗೆ ಹಿಡ್ಕೊಂಡು ಹೋಗು. ಏನು ರೇಟ್ ಆಗ್ತಾವ ಇವು?
8.5.
8.5. ವಿಡಿಯೋ ಒಳಗೆ ಒಂದು ರೇಟ್, ಆಮೇಲೆ ಜನರು ಹಿಂಗೆ ಬಂದರೆ ಒಂದು ರೇಟ್ ಹೇಳ್ತೀರಿ.
ಇಲ್ಲ, 8.5 ಒಂದು.
ಇಲ್ಲ, ಯಾರ ಬರಲಿ 8.5
ಯಾರ ಬರಲಿ, 8.5 ಒಂದು. ಹೇಳೋದು 8.5, ಕೊಡೋದು 8.5.
ಕೊಡೋದು 8.5. ವಾಹ್ ರಜನಿಕಾಂತ್, ವಾಹ್. ಏ ಇದೇನ್ರಿ ಇದು? 10.5 10.5. ಇಲ್ಲೊಂದು 4 ಮರಿ ತೊಗೊಂಡೆ ನೋಡ್ರಿ ಇವತ್ತು, ಭಾಳ ಚೆನ್ನಾಗಿದಾವು. ಇಲ್ಲೊಂದು 4 ಮರಿ ಕುತ್ಕೊಂಡವ್ ನೋಡ್ರಿ. ಎಲ್ಲ ಅದು ಬೆಳೆಕೊಂಬು, ಅದಕ್ಕೆ ಏನು ಮಾಡ್ತಾರೆ ಅಂದ್ರೆ ಕರಿಕೊಂಬ ಮಾಡಿಬಿಡ್ತಾರೆ, ವ್ಯಾಪಾರ ಮಾಡೋರು. ಯಾವ್ರು ಯಾವ್ರು ನಿಮ್ದು? ಕುದ್ರಾಳಿ. ಏನು ರೇಟ್ ಇವು? 11 12. ಹಾಂ, ಕೆನ್ ಮರಿಗೆ ಇಷ್ಟು ಹೇಳತ್ತಿಲ್ಲ. ಏ ಒಂದು 8,000 ಒಳಗಾಗ್ತಾವ? ಇಲ್ಲ, 8 ಒಳಗಿಲ್ಲ ಅಂತ ನೋಡ್ರಿ. ರೈತರು ಈ ಟೈಪ್ ಹಿಡ್ಕೊಂಡ್ ಬಂತ ನೋಡ್ರಿ, ಎಲ್ಲ ರೈತರ ಮಾಲ್ ಇವೆಲ್ಲ. ಸರಿಯಾ ನಿಮ್ಮ ಅಜ್ಜಿ? ಮೇಕೆ ನೋಡ್ರಿ ಎಷ್ಟು ದೊಡ್ಡದಾವ ಇಲ್ಲಿ ಅಣ್ಣ ಹಿಡ್ಕೊಂಬರೋದು. ಇಲ್ಲಿ ನೋಡ್ರಿ ಎಷ್ಟು ದೊಡ್ಡ ಕಸಿ ಎಲ್ಲ ಇವು, ಕಸಿ ಹೋತ. ಹೆಂಗ್ ತೊಗೊಂದಿರ್ರಿ ಅಣ್ಣ ರೀ ಇವು? ಹೆಂಗಾದು ರೀ? ಹೆಂಗಾದು? ಎಳ್ಕಂದ್ರೊಳಗೆ ಬಿಸಿ ಇದಾರ ಅವ್ರು. ಇದು ಚೆನ್ನಾಗಿದೆ ನೋಡ್ರಿ. ಅಣ್ಣ ಆರಾಮಿದ್ರಿ?
ಈಗ ದೇಗುದ ಹಾಟ.
ಅಂತ ನೀಡು ಮರಿ ಬಂದಿಲ್ಲ. ಇದೊಂದು ನೀವು ಮರಿ ಚೆನ್ನಾಗೈತೆ ನೋಡ್ರಿ. ಇದೊಂದು ಮರಿ ಚೆನ್ನಾಗೈತೆ. ನಾಗಣ ಎಷ್ಟು ಇದೆ? ಎಷ್ಟು ಇದೆ? 38 ರೀ. ಆರಲ್ಲ 38 ರೀ, ಆರಲ್ಲ ನೋಡ್ರಿ ಅದು. ಹೋದ ವಾರನೂ ಇಲ್ಲೇ ಐತೆ ಮರಿ ಅದು, ಈ ವಾರನೂ ಇಲ್ಲೇ ಐತೆ ನೋಡ್ರಿ. ಹೌದ್ರಿ? ಹೌದಿಲ್ರಿ? ಜೈ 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 ಚೆನ್ನೇಶ್ ಬೈಲ್ವಾನ್. ಏನಣ್ಣ ಆರಾಮಿದ್ರಿ? ಯಾಕ್ರಿ ಅಜ್ಜಿ ಫುಲ್ ಹವಾ? ಚೆನ್ನೇಶ್ ಅಣ್ಣ ಹಾಗಂದ್ರೆ ಇಲ್ಲ. ಚೆನ್ನೇಶ್ ಅಣ್ಣ ಏನ್ರಿ ನಿಮ್ಮ ಅವ್ರು ಹಿಂಗೆ ಹೇಳ್ತಾರ ಫುಲ್ ಹವಾ ಐತಂತಲ್ಲ ನಡ್ರಿ.
ಇದೊಂದು ಮಾಡ್ಬಾರಣ.
ಮತ್ತೇನ್ರಿ ಗೌಡ್ರಿ ಆರಾಮಿದ್ರಿ? ಎಷ್ಟು ತಂದಿರಿ ಗೌಡ್ರಿ ಇವತ್ತು? ಆರಿದಾವ ಅಲ್ಲಿ ಇಲ್ಲಿ ಯಾವ ಚೆನ್ನೇಶ್ ಪೈಲ್ವಾನ್ ಹಿಡ್ಕ ತಡ್ರಿ, ಒಂದು ಬಂದೆ ತಡ್ರಿ ಗೌಡ್ರೆ. ನಮ್ಮ ಪೈಲ್ವಾನ್ ಹಿಡ್ಕಂದಾರ ನೋಡ್ರಿ ಇಲ್ಲಿ. ಎಷ್ಟು ಅಣ್ಣ ಇದು?
ಅಣ್ಣ ಈಗ ಎಂಟಲ್ಲಿ ಈಗ ಜಸ್ಟ್ ಒಂದು ಅಲ್ಲಿ ಹಾಕತ್ತಣ್ಣ.
ಹೌದ್ರಿ. ಏನು ರೇಟ್ ರೀ ಇದು? ರೇಟ್
ಅಣ್ಣ ರೈಟ್ ಇದು 65,000 ಹೇಳ್ತೀರಣ್ಣ.
65,000 ರೂಪಾಯಿ. ಸೈಜ್ ಚೆನ್ನಾಗಿದೆ ನೋಡ್ರಿ. ಚೆನ್ನೇಶ್ ಅಣ್ಣ ನೀ ತೊಂದಿರಿ ಇದು?
ಹ್ಞೂ ಅಣ್ಣ.
ಹ್ಞೂ, ಚೆನ್ನೇಶ್ ಅಣ್ಣ ತೊಂದ್ರೆ ನೋಡ್ರಿ. ಚೆನ್ನೇಶ್ ಅಣ್ಣ ಬೇಕಂದ್ರೆ ಬೇಕಾದ್ರೆ ಯೂಟ್ಯೂಬ್ ಒಳಗೆ ಚೆನ್ನೇಶ್ ಅಣ್ಣ ನಂಬರ್ ಐತೆ ನೋಡ್ರಿ. ಚೆನ್ನೇಶ್ ಪೈಲ್ವಾನ್ ಅಂತ ಹೊಡೀರಿ, ಬರ್ತಿದ್ದು ನೋಡ್ರಿ. ಓಕೆ. ನಿಮ್ದು ರೀ ಎಷ್ಟು ಇದು? 48 ರೀ. ಏನು ಹೆಸರು ನಿಮ್ದು? ಮಣಿಕಂಠ. ಯಾವ್ರು? ಆಗ ಯಾರು ಗೌಡ್ರ ಮಗನ? ಹೌದಾ? ಗೌಡ್ರಿ ಮಗನ? ಅಲ್ಲ, ಇವ್ರು ನಿಮ್ಮ ಮಗನ? ಹಳೆಯ ಹಳೆಯ ತಮ್ಮ. ಓಕೆ. ಇದೊಂದು ಮರಿ ಚೆನ್ನಾಗಿದೆ. ಮರಿ ಗುರಿನ್ರಿ ಗೌಡ್ರಿ ಅದು? ಗೌಡ್ರೆ ಮರಿ ಗುರಿನೇ ಇದೆ? ಎರಡಲ್ಲೇನು? ಮರಿ ಚೆನ್ನಾಗಿದೆ ಇದು. ಚೆನ್ನಾಗಣ್ಣ. ಮತ್ತೇನಂತೀರಿ? ಭಾಳ ಸಾಲ ಬಂದಿದ್ದಿಲ್ಲಲ್ರಿ, ನಿಮ್ಮ ಊರಿಗೆ ಬರಲ್ಲಲ್ರಿ ನೀವು?
ಈಗ ಬರ್ತಾ ಇದೀವಿ.
ಇನ್ಮೇಲೆ ಬರೈತಿರಿ? ಓಕೆ. ಮರಿ ಗುರಿ ಅಲ್ಲ ಅದು ಎರಡಲ್ಲಿ ಹಾಕಿತ್ತಂತ. ಮತ್ತೇನ್ರಿ ಗೌಡ್ರೆ, ಎಷ್ಟು ಕೊಟ್ರಿ ಇವತ್ತು?
ಅಣ್ಣ 4 ಕೊಟ್ಟದೆ ಅಣ್ಣ.
ಪರವಾಗಿಲ್ಲ, ಗೌಡ್ರದ್ದು ಯಾವಾಗೂ ಲ್ಯಾಟ್ರಿ ಐತೆ. ಹಾಂ ಹೌದ್ರಿ, ಹೌದು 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 ಹೌದು. ಸುಮ್ಮನೆ ಕೊಯ್ಲಕ್ಕೆ ಚಾರಕ್ಕೆ ಹಾಕಲ್ಲ, ಒಳ್ಳೆ ಮರಿ ಹಾಕ್ತಾರೆ ಗೌಡ್ರು.
ಏ ಅಣ್ಣ ಇದ್ರ ಮನೆ ನಿಂತ್ಕಲ್ಲ ಬಂಗಾರ.
ಹೌದು
ಯಾವ್ದೇ ಡಬ್ಬಿ ಡಬ್ಬಿ ತಂದು ಬಂದು ನಿನ್ನೊಬ್ರಿಗೆ ಮೋಸ ಮಾಡಲ್ಲ.
ಹೌದು ಹೌದು ಹೌದು.
500 ಉಳಿಲಿ ಒಳ್ಳೇದ.
ಸಾಕು ಸಾಕು, ಅಷ್ಟು ಉಳಿದು ಸಾಕು. ಇದೊಂದು ಚೆನ್ನಾಗಿ ನೋಡ್ರಿ ಗೌಡ್ರದೇ ಇದು. ಗೌಡ್ರಿ ಇದು ನಾಲ್ಕಲ್ಲೇನ್ರಿ ಇದು? ಗೌಡ್ರೆ ನಾಲ್ಕಲ್ಲೇ ಇದು? ಗೌಡ್ 30,500 ಆಯ್ತು ನೋಡ್ರಿ ಇದು. 30,500. ಎಷ್ಟು ರೀ ಜೋಡಿ ಇದು? ಎಷ್ಟು ರೀ? 48,000. ಚೀಪ್ ಆ್ಯಂಡ್ ಬೆಸ್ಟ್. ಒಂದು 40,000 ಬಂದರೆ ಬಿಡ್ತೀರಿ? 40 ಬಂದರೆ ಬಿಡ್ತೀರಿ? 43ಕ್ಕೆ ಕೇಳಾರ. ಓಕೆ, 43. ನರಸಿಂಹಣ ಮೇಲೆ ಕೊಡೋದಾರ ನೋಡ್ರಿ ಅಲ್ಲಿ. ಹೌದಾ? ವಿಡಿಯೋ ಹಿಡಿದ್ರೆ ಮೇಲೆ ಕೊಡೋಗ್ತಾರೆ. 6,000 ತರ್ತಾರಲ್ಲ ಅವರು. ಹಂಗಾಗಿ ಆ ಹುಡುಗರು ಏನು ಮಾಡ್ತಾರೆ ಅಂದರೆ, ಏ ಇದು ಮಾರ್ಕೆಟಿಗೆ ಬಂದಿತ್ತಣ್ಣ ಬೇಡ ಅಂತ ಅಂತ ಹೇಳ್ತಾರಂತ ಅವ್ರಿಗೆ. ಹಂಗಾಗಿ ಎಷ್ಟಿದೆ ವೈಟ್? ವೈಟ್ ಎಷ್ಟಿದೆ?
ಕೇಳ 36.
36. ಇಲ್ಲಿ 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 ಭಾರಿ ಹಿಡ್ಕೊಂಬಂದಿಲ್ಲೋ. ಎಷ್ಟಿದೆ ರೇಟ್? ಎಷ್ಟು? 38. 38,000 ರೂಪಾಯಿ ನಕಲಿ ಮಾಡೋದ ನಾವು ಯೂಟ್ಯೂಬ್ ಒಳಗೆ. ಎಷ್ಟು ವ್ಯಾಪಾರ ಹೇಳೋನು? ವ್ಯಾಪಾರ ಎಷ್ಟು ಹೇಳೋನು? ವ್ಯಾಪಾರ ಎಷ್ಟು ಹೇಳಿದ್ದ ಅವನು?
ಅವನು ಹೇಳ್ತಾನೆ 95 ಹೇಳ್ತಾನಣ್ಣ.
95 ಹೇಳೋದಾನ. ನಾಟಕ ಮಾಡ್ದ ನೋಡ್ರಿ. 38 ಅತೆ ಯೂಟ್ಯೂಬ್ ಒಳಗೆ ಅಂದ್ರೆ. ಸ್ವಲ್ಪ ಸರಿ ಇಲ್ಲ. ಎಷ್ಟ 38ನಾ? ಹಾಂ ತಂಬ. ಈಗ ಬಂದು ಕೇಳಿದ್ರೆ ಉಲ್ಟಾ 38 ಹೋದಿಲ್ಲ. ಎಷ್ಟು ಹೇಳಿದ್ದೆ?
38 ಅಣ್ಣ.
38. ಹೆಚ್ಚು ಕಡೆ ಮಾಡ್ದಲ್ಲ ಒಟ್ಟು.
ಮಾಡ್ತಂತ.
ಚೆನ್ನಾಗಿದೆ ನೋಡೋದು ಮೌಳಿ. ಎಷ್ಟಿದೆ ವ್ಯಾಪಾರ?
ಅಣ್ಣ ಇದು 32 ಅಂತ ಹೇಳ್ತೇವೆ.
32. ಓಕೆ. ಮಟನ್ ಎಷ್ಟು ಬರ್ತೈತೆ?
ಅಣ್ಣ ಏನಿಲ್ಲ ಅಂದ್ರೆ 50 ಮಾತ್ರ
ಏ ಸುಳ್ಳು, ಅದು 50 ಬರಲ್ಲ. ಅದು ಒಂದು 35-40 ಕೆಜಿ ಒಳಗೆ ಬರ್ತೈತೆ.
35 ಅಂತ ಬರ್ತೈತೆ ಅಣ್ಣ.
ಹಾಂ, 35 ಬರ್ತೈತೆ, ಪಕ್ಕ ಬರ್ತೈತೆ. ವೈಟ್ ಚೆನ್ನಾಗಿದೆ ನೋಡಿ ಎಳಗೊಳಗೆ. ಯಜಮಾನ್ರಿ ವ್ಯಾಪಾರ ಎಷ್ಟು ಹೇಳ್ತೀರಿ ಇದು? 40,000. ಒಂದೊಂದು ಒಂದೊಂದು 40,000 ರೂಪಾಯಿ ಹೇಳದಾರ ಯಜಮಾನ್ರು.
30,000 ಅಂತ ಲೆಕ್ಕ ಇಲ್ಲ. ನೋಡಿ ನಾನು ನೋಡಿದೆ, ಅದು ನೋಡಿ
30,000 ರೂಪಾಯಿ.
ಏನಾಯ್ತಾ ಕೇಳಿದಾರೆಲ್ಲ ಕೊಡ್ತಾರೆ ಮಾಮ. ಅವನಿಗೆ ಅವನೇ ಬರ್ತಾರೆ, ಅವನಿಗೆ ಕೊಡ್ತೀನಿ.
35,000 ರೂಪಾಯಿ ಕೇಳಾರ ಅಂತಾರೆ ಇವರು. 31,000 ರೂಪಾಯಿ ಕೇಳದಾರ.
ಹೀಗಿದ್ರೆ ಕೊಡು.
ಇಲ್ಲ ಅಣ್ಣ, 35ರಂಗೆ ಕೊಟ್ಟಿದ್ದಾರೆ, ಕೇಳಿದ್ದಾರೆ, ಕೊಟ್ಟಿಲ್ಲ.
31 ಕೊಡ್ತೀಯ ಅಣ್ಣ? 31 ತಗೊಂಡು.
31 ಅಂದರು 35 ಅಂದರು ಕೊಡಲ್ಲ ಅಂತಾರೆ.
ಮತ್ತೇನ್ರಿ, ಆರಾಮಿದ್ರಿ? ಎಷ್ಟು ಇದು? ಏನೋ ಒಂದು ಈ ಕಡೆ 12,000 ರೂಪಾಯಿ.
ಒಂದು 12,000.
ಅಣ್ಣಾರ ಕುರಿ ವ್ಯಾಪಾರ ಬಿಟ್ಟು ಓತಾ ವ್ಯಾಪಾರ ಬಂದಾರ ನೋಡ್ರಿ ಇಲ್ಲಿ.
ಇಲ್ಲ, ನಮ್ಮ ಅಜ್ಜನ ಒಂದು ಹೋತು ಅಂದ್ರು.
ಹಾಂ.
22ಕ್ಕೆ ಕೇಳಿದೀರಿ, ಇಲ್ಲ ಅಂತ.
ಓಕೆ, ಎಷ್ಟಂತ ಅವ್ರು ಸೌಕರ್ದ?
ಎಷ್ಟಾದ್ರೂ ಕೊಡ್ತೀಯ?
28 ಅಂದರೆ ಕೊಡ್ತಾರಂತೆ ಇವ್ರದ್ದು. 22.
ಅಣ್ಣ, ಗುದ್ದಾಡೋದು ಬೇಡ, 22.5 ಕೊಡ್ತಾ ಅಂತ.
ಎರಡೂವರೆ, ಎರಡೂವರೆ ಓತಾ ಅವ್ರು ಸರ್.
ಅಣ್ಣ, ನಾವೇನು ದೂರ ಕೇಳಿದೀವಿ ಅಣ್ಣ. ಅಣ್ಣ, ಬೀಸ್ಕೊತೀನಿ ಬೋಲ್ತು ದೇತಾ. 23 ಹೇಳ್ತೀನಿ, ಮತ್ತೆ ಲಾಸ್ಟ್ ಕೊಡೋಣ. ಅಣ್ಣ, ಹಂಗೆಲ್ಲ ವ್ಯಾಪಾರ ತೂಕ ಇದ್ದಂಗೆ ಕೊಡ್ಬೇಕ, ಬಜಾರ್ ಇದ್ದಂಗೆ. ಅಣ್ಣ, 23.5 ಹೇಳ್ತೀನಿ, ಕೊಡ್ತೀನಿ ಅಣ್ಣ. ಮಾರ್ಕೊಡ್ರಿ ಅಣ್ಣ. ಏನ್ರಿ?
ಹಾಂ, ಕರೆಕ್ಟ್. ಓಕೆ, ಬಾಯ್. 23.5.
ಮಗ
ಏನು ರೇಟ್ ಇದಾವೆ ಇವೆಲ್ಲ? 14,000 ರೂಪಾಯಿ.
ಕೊಡೋದ 10:30 ಎಲ್ಲ ಕೊಡವ.
10.5, 11,000 ಬಂದರೆ ಕೊಡೋದು. ಮಕ್ರಿ ಎಲ್ಲ ಎಲ್ಲ ಗಾಡಿ ಒಳಗೆ ತುಂಬ್ಕೊಂಡು ಹೋದ ನೋಡ್ರಿ ಇಲ್ಲಿ. ಸಿರ್ಸಿಗೆ ಸಿರ್ಸಿಗೆ ಹೋಗತ್ತ.